ನಾವೇ ಒಂದು ಒಂದು ಪ್ರಯತ್ನ ಮಾಡೋಣ. ನೀವು ಇವಾಗ ನಿಮ್ಮ ಅಕ್ಕನ ಫೋನ್ ಮಾಡ್ಬೋದಾ?
ಹಾಂ, ಏನು ಹೇಳಿ? ಹೌದಾ, ಮಾಡ್ಬೋದು.
ಹಾಂ, ಮಾಡಿಬಿಟ್ಟು ಏನೇ ಹಾಂ ಅಲ್ಲ ಏನು ಹೇಳ್ಬೋದು
ಬಟ್ ಈಗ ಅವರು ಬ್ಯುಸಿ ಇರ್ತಾರಲ್ಲ, ಗಣೇಶ ಹಬ್ಬ ಅಲ್ವಾ
ಮಾಡಿ ಏನಾರು ಹೇಳ್ಬೋದಾ? ನಂಗೆ ಬಟ್ಟೆ ಕೊಡಿಸ್ತೀಯ ಏನಾರು ಕೇಳ್ತೀರಾ ಗಣೇಶ ಹಬ್ಬಕ್ಕೆ? ಟ್ರೈ ಮಾಡಿ, ಎತ್ತಿತೀರಿ.
ಅದೆಲ್ಲ ಇವಾಗ್ಲೂ
ಈಗ.
ಹಾಂ,
ಕೇಳ್ತೀರಾ ಸರ್?
ನಾನು ಅವೆಲ್ಲ ಕೇಳಲ್ಲ ಇವಾಗ.
ಸುಮ್ಮನೆ ಇಲ್ಲ, ಸುಮ್ಮನೆ
ಇವಾಗ ಏನು ಗಣೇಶ ಹಬ್ಬಕ್ಕೆ ಬಟ್ಟೆ ಕೊಡು ಅಂತ ಹೇಳಿದ್ರೆ, ಏಯ್ ನನ್ನ ಮಗನೇ
ಅಲ್ಲ, ಸುಮ್ಮನೆ ಏನು ಹೇಳ್ತಾರೆ ನೋಡ, ಯಾವತ್ತೂ ಕೇಳಲಿಲ್ಲಲ್ಲ, ಕೇಳ್ತೀರಾ? ಕೇಳ್ದಾಗ ಹೌದು.
ಅಲ್ಲ, ನಿಮ್ ಝೀ ಕುಟುಂಬ ಅಲ್ವಾ ಅವರೂ
ಹಾಂ
ಸರಿ, ರಕ್ಷಾಬಂಧನ್ಗೆ ಏನ್ ಕೊಟ್ರಿ?
ಗೊತ್ತಲ್ಲ ಅವರು. ಏಯ್ ನನ್ನ ಮಗನೇ ಬೆಳಗ್ಗೆ ಫೋನ್ ಮಾಡ್ಬಿಟ್ಟು ನೀನು ರಕ್ಷಾಬಂಧನ್ಗ?
ರಕ್ಷಾಬಂಧನ್ಗೆ?
ಹಾಂ,
ರಕ್ಷಾಬಂಧನ್ಗೆ ಅದು ನಾರ್ಮಲ್, ನಮ್ದು ಏನಿದ್ರು ಗಿಫ್ಟ್ಗಿಂತ ಇದ್ರಲ್ಲಿ ನಡೆಯುತ್ತೆ.
ವರ್ಷ ವರ್ಷ.
ಓ,
ಈಗ ಏನು ಏನು ಕೇಳ್ತೀರಾ ಯೂಶ್ವಲಿ? ಏನು ಕೇಳ ಒಂದು ಒಂದು ಇರಲಿ ಒಂದು ಮೆಮೊರಿಗೆ ಅಂತ ಹಬ್ಬದ ದಿನ ಅಕ್ಕಂಗೆ ಏನು ಕೇಳ್ಬೋದು? ಟ್ರೈ ಮಾಡಿ, ಎತ್ತಿದ್ರೆ ಎತ್ಬೋದು, ಬ್ಯುಸಿ ಇದ್ರೆ ಬ್ಯುಸಿ.
ಏಯ್ ಇಲ್ಲ ಇಲ್ಲ, ಇವತ್ತು ಏನಾಗತ್ತೆ ಗೊತ್ತಾ, ನಾನು ಇವಾಗ ಫೋನ್ ಮಾಡಿದ್ರೆ
ಹಾಂ,
ಹ್ಮ್
ಇವಾಗ ಡೆಫಿನೆಟ್ಲಿ ಅವ್ರು ಇರೋ ಮೂಡ್ ನನಗೆ ಗೊತ್ತು. ಅವ್ರು ಒಂಚೂರು ಲೇಟಾಗಿ ಶುರು ಮಾಡಿರ್ತಾರೆ ಎಲ್ಲ. ಯಾಕಂದ್ರೆ ನಾವೆಲ್ಲ ಅಟ್ಲೀಸ್ಟ್ ಅದು ಪ್ರಮೋಷನ್ ಇದೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಬೇಗ
ಓಕೆ,
ಬೈದ್ಬಿಡ್ತಾರೆ ಅಂತ
ಅಲ್ಲ, ಇವಾಗ ಅವ್ರು ಆಲ್ರೆಡಿ ಒಂದು ಐದು ಹುಡುಗರು ಇರ್ತಾರಲ್ಲಿ, ಏನೋ ಅದು ಮಾಡಿಲ್ಲ ಅದು ಮಾಡಿಲ್ಲ ಇದು ಮಾಡಿಲ್ಲ ಹೂವು ಕಟ್ಟಿಲ್ಲ ಇದು ಮಾಡಿಲ್ಲ ಅದೆಲ್ಲ ಶುರು ಆಗಿರುತ್ತೆ.
ಅಟ್ಲೀಸ್ಟ್ ವಿಶ್ ಮಾಡಿ ಸರ್.
ವಿಶ್ ಮಾಡಿ ನೋಡೋಣ ಏನು ಹೇಳ್ತಾರೆ.
ಹಾ,
ಆಗ ಸುಮ್ಮನೆ ಫೋನ್ ಮಾಡಿ ಪ್ರೀತಿಯಿಂದ ಮಾತಾಡಿ ಒಂಥರ, ಏನು ಅವರೇ ಚರಣ, ಸುಮ್ಮನೆ
ಪ್ರೀತಿ ತಮ್ಮನ್ಗೆ ಯಾವತ್ತೂ
ಅಲ್ಲ ಫೋನ್ ಕೊಡಿ ನಂದು.
ಟ್ರೈ
ಮರೆಯಲ್ಲ
I
ಮಾಡಿ ನೋಡೋಣ.
ಅನ್ಸುತ್ತೆ.
ಡೌಟ್ ಅವ್ರು ಎತ್ತರ ಅಂತಾನೆ ಗೊತ್ತಿಲ್ಲ ಈ ಒಂದು ಸಿಚುವೇಶನ್ ಅಲ್ಲಿ, ಬಟ್ ನೋಡೋಣ
ಮೇ ಬಿ ಎತ್ತಬೋ ಎತ್ತಬೋದು, ಚೆನ್ನಾಗಿರುತ್ತೆ.
ಎತ್ಬಹುದು, ನೋಡೋಣ.
ನೋಡೋಣ
ಏನಿಲ್ಲ, ಈ ಸತಿ ನೀನು ಬಟ್ಟೆ ಕೊಡಿಸ್ತೀಯ ನನಗೆ, ಯಾಕೋ ಮನ್ಸಿಗೆ ಬೇಜಾರು.
ಬರೀ ವಿಶ್ ಮಾಡಿ ಸಾಕು.
ಆಮೇಲೆ ಕತೆ ಹೊಡೀರಿ.
ಹಾ, ಅದು ಜಾಸ್ತಿ ಮಾತಾಡಿದ್ರೆ ನೋಡೋಣ.
ನಡೆ ಇದೆಲ್ಲ ಅವ್ರು ಎತ್ತಿದ ಮೇಲೆ ನೋಡೋಣ. ಇಷ್ಟೆಲ್ಲ ಆಯ್ತು, ಒಂದ್ಸಲ ಫೋನ್ ಹೊಡಿಯೋಣ ಅವ್ರಿಗೆ.
ಇವಾಗ ಆ ಫೋನ್ ಹೊಡೆಯೋಣ. ಇವಾಗ ರಕ್ಷಿತಾ ಮೇಡಮ್ಗೆ ಕಾಲ್ ಮಾಡ್ತಾರೆ ಅವರ ಪ್ರೀತಿಯ ತಮ್ಮ ರಾಣಾ. ಈ ಹಬ್ಬದ ಸಂದರ್ಭದಲ್ಲಿ ಅವರ ರಿಯಾಕ್ಷನ್ ಹೇಗಿರುತ್ತೆ?
ನೀವು ಇವಾಗ ಮಾತಾಡಿದ್ರ
ಓಕೆ,
ಅಂಡ್ ಏನಾರು ಪ ಏನಾರು ತೆಕ್ಕೊಡಕ್ಕೆ ಹೇಳಿ ಸರ್ ಗಿಫ್ಟ್.
ಅವ್ರ ಜೊತೆನೆ?
ಗಿಫ್ಟ್ ಬೇರೆ ಕೇಳಿದ್ರೆ ನಾನು ಅವರು ನನ್ನ ಮಗನೇ ಗಿಫ್ಟ್ ಬೇರೆ ಕೊಡ್ಬೇಕು ನಿಂಗೆ ಅಂತಾರೆ.
ಎಸ್, ಕಾಲ್ ಮಾಡಿ ಸರ್.
ಹ್ಞೂ
Hello.
Hello,
Yes.
hey Shweta, happy Gauri Ganesha ಹಬ್ಬ.
Happy Gauri Ganesha ಹಬ್ಬ ಅಭಿ.
ಮ್ಯಾಮ್, Elu Male ಸಿನಿಮಾ ನಿಮ್ ತಮ್ಮಂದು.
ಹಾ, ಗೊತ್ತು ನನ್ಗೆ.
ಹೌದು ಮ್ಯಾಮ್, ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ, ನಿಮ್ಗೂ ಕೂಡ ಹೈ ಲೆವೆಲ್ ಎಕ್ಸ್ಪೆಕ್ಟೇಷನ್ ಇದೆ.
ಅದೇ.
ಆಕ್ಚುಲಿ ನಾನು ಆ, Elu Male ಬಗ್ಗೆ ಒಂದ್ ಮಾತು ಹೇಳಲೇಬೇಕು. ಸೊ ಏನಂದ್ರೆ, ನನ್ನ ಫಸ್ಟ್ ಹಾಡ್ ನೋಡಿದ್ಮೇಲೆ ಇನ್ಫ್ಯಾಕ್ಟ್ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ದಟ್ ಇಷ್ಟು ಚೆನ್ನಾಗಿ ಬಂದಿರತ್ತೆ ಅಂತ. ಬಟ್ ಆಬ್ವಿಯಸ್ಲಿ ಇನ್ವಾಲ್ವ್ಮೆಂಟ್ ಅಂದ್ರೆ ಸ್ವಲ್ಪ ಸ್ವಲ್ಪ ಮೊದ್ಲಿಂದ ಹಂಗಂಗೆ ಇತ್ತು. Like when Jagapathi came down, ನಾನು ಅವ್ರಿಗೆ ಹೋಗಿ ಮಾತಾಡಿದ್ದೆ. ಆ ಪ್ರೇಮ್ ಮೊನ್ನೆ ಆ, ಜಗಪತಿ ಡಬ್ಬಿಂಗ್ ಮಾಡ್ತಾ ಇದ್ರು ಹೈದರಾಬಾದ್ ಅಲ್ಲಿ. ಸೊ ಪ್ರೇಮ್ ಕೇಳಿ ಡಬ್ಬಿಂಗ್ ಹೋಗಿದ್ರು. So they met and he saw some of the glimpses.
O ಹೌದಾ?
ಅವ್ರಿಗೆ ತುಂಬಾ, <laughs> ಅದ್ ನಾನ್ ಹಿಂಗ್ ಹೇಳಿರ್ಲಿಲ್ಲ.
ಓ ನಂಗೆ ಗೊತ್ತಿರಲಿಲ್ಲ.
ಸೊ ಅವ್ರಿಗೆ ತುಂಬಾ ಇಷ್ಟ ಆಯ್ತು. ಅದಾದ್ಮೇಲೆ ಆಮ್, ಸಂಬಡಿ ಅಂದ್ರೆ one of the producers I think ಅವ್ರ ಸಿನಿಮಾ ನೋಡಿದ್ರು. ಸೊ ಅವ್ರ ಸಿನಿಮಾ ನೋಡ್ಬಿಟ್ಟು ಪ್ರೇಮ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು that cinema ತುಂಬಾ ಚೆನ್ನಾಗ್ ಬಂದಿದೆ ಅಂತ. ಅದ್ ನನ್ನ ಅಭಿಗೆ ಅಂದ್ರೆ ರಾಣಂಗ್ ಫೋನ್ ಕೂಡ ಮಾಡಿ ಹೇಳಿದ್ದೆ that cinema ತುಂಬಾ ಚೆನ್ನಾಗ್ ಬಂದಿದೆ ಅಂತ.
ಹಾಂ, yes,
ಅವ್ರ ಅವ್ರ ಫೋನ್ ಮಾಡಿ ಆ, ಪ್ರೇಮ ಅವ್ರಿಗೆ ಹೇಳಿದ್ರು. So I am very happy, congratulations ಅಂತ ಹೇಳಿದೆ. ಇನ್ಫ್ಯಾಕ್ಟ್ ಈ ಸಿನಿಮಾ ಅಂದ್ರೆ ಆ, ತರುಣ್ ಆಬ್ವಿಯಸ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ತುಂಬಾ important. But for the for the director, for the hero, heroine, ಆ ಸಿನಿಮಾಟೋಗ್ರಾಫರ್ ಅವ್ರ ಬಗ್ಗೆ ಬರೀ ಒಳ್ಳೇದೇ ಕೇಳ್ಪಟ್ಟಿದೀನಿ ರಾಣನ್ ಬಾಯಿಂದ. ಅಷ್ಟು ಒಳ್ಳೆ ಸಿನಿಮಾಟೋಗ್ರಾಫರ್, ಅಷ್ಟು ಕಂಫರ್ಟಬಲ್ ಆಗಿ ಶೂಟ್ ಮಾಡಿದ್ರು ಅಂತ. ಸೊ ಬರೀ ರಾಣಾ ಅಂಡ್ priyanka ಅಂತ ಅಲ್ಲ ಇದು.
Priyanka is also here.
Oh hi Priyanka, she message me on Instagram.
Hello ma'am, ಹೇಗಿದ್ದೀರಾ?
ನಾನ್ ತುಂಬಾ ಚೆನ್ನಾಗಿದ್ದೀನಿ, ಹೇಗಿದ್ದೀರಾ ನೀವು?
ಚೆನ್ನಾಗಿದ್ದೀನಿ ಮ್ಯಾಮ್.
ಓಕೆ, ಸೊ ಇದು ಬರೀ ರಾಣಾ ಅಂಡ್ ಪ್ರಿಯಾಂಕಂಗಲ್ಲ, ಬಟ್ ಇದು ಒಂದು ಎಂಟೈರ್ ಅಂದ್ರೆ ಈ ಟೀಮ್ಗೆ, elu male ಟೀಮ್ಗೆ ಈ ಸಿನಿಮಾ ಬಹಳ ಇಂಪಾರ್ಟೆಂಟ್.
ಸೂಪರ್
ನಾನು ಅದಕ್ಕೆ ನಾನು ಮೊದಲನೇ ಬಾರಿ ಪೋಸ್ಟ್ ಹಾಕಿದಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಹೇಳಿದ್ದೆ, ಈ ಒಂದು ಹೊಸ ಒಂದು ಮುದ್ದಾಗಿರೋ ಟೀಮ್ಗೆ ಎಲ್ಲಾರು ಆ, ಕೈ ಹಿಡಿದು ನಡೆಸಿ ಮೇಲ್ವರ್ಗೂ ಕರ್ಕೊಂಡು ಹೋಗಿ ಅಂತ. ಅವ್ರಿಗೆ ತುಂಬಾ ಯಶಸ್ಸು ಸಿಕ್ಲಿ ಈ ಟೀಮ್ಗೆ ಅಂಡ್ ತುಂಬಾ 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 ಒಳ್ಳೇದಾಗ್ಲಿ ಎಲ್ರಿಗೂ.
ಮ್ಯಾಮ್, ಒಳ್ಳೆ ಬಟ್ಟೆ ಬೇಕಂತೆ ಅವ್ರಿಗೆ Ganesha ಹಬ್ಬಕ್ಕೆ.
Thank you, thank you so much.
ಏನು ಏನು
ಬಟ್ಟೆ ಕೊಡಿಸ್ಬೇಕಂತೆ, ಬಟ್ಟೆ. ನಿಮ್ ತಮ್ಮ
ಗೌರಿ ಗಣೇಶ ಹಬ್ಬಕ್ಕೆ ಹೆಣ್ಮಕ್ಳಿಗ್ ಬಟ್ಟೆ ಕೊಡ್ಬೇಕು ತಾಯಿ ಮನೆಯಿಂದ.
ಅವ್ರಿಗೆ ಸಿನಿಮಾ, ಈ ಸಿನಿಮಾ ಇದೆಯಲ್ಲ ಅದಕ್ಕೆ ಅದಕ್ಕೆ ಫೋನ್ ಮಾಡಿ ಅಂದೆ ಮ್ಯಾಮ್.
ಆ ನಾನ್ ನಾನೇನ್ ಬಟ್ಟೆ ಕೊಡೋದು? ಅವ್ನ ಅವ್ನ ಹೆಂಡತಿ ಶೀಸ್ ಶೀಸ್ ಅ ಡಿಸೈನರ್, ಅವಳೇ ಎಲ್ಲ ಬಟ್ಟೆ ಕೊಡ್ಸೋದು ಇವ್ನ್ಗೆ.
ನೀವು ವೆರಿ ಸ್ಪೆಷಲ್, ನೀವು ಕೊಟ್ರೆ ಅಂತ.
ಓಹೋ, ಆತರ ಎಲ್ಲ ಮೊನ್ನೆ ತಾನೇ ರಾಖಿಗ್ ವಸೂಲಿ ಮಾಡಿದೀನಿ, ಈಗ ಅವ್ನ್ ಬರ್ತ್ಡೇಗೆ ಈಗ.
ಈಗ ಈಗ ಇದು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇಷ್ಟು ನೀಟಾಗಿ, ಇಲ್ಲಾಂದ್ರೆ ನನ್ನ ಮಗನೇ ನಿಂಗೆ ಬಟ್ಟೆ.
ಇಲ್ಲ, ಅವ್ರು ಯಾವತ್ತಿಗೂ sweet ma'am, love you ma'am, sweet ma'am ನೀವು ಯಾವತ್ತಿಗೂ.
ಇಲ್ಲ ಇಲ್ಲ, thank you thank you. ನೀವ್ ಹೇಗಿದ್ದೀರಾ?
Thank ನಾನು ಚೆನ್ನಾಗಿದ್ದೀನಿ ಮ್ಯಾಮ್. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮನ್ನ ಗಮನಿಸ್ತಾ ಇರ್ತೀನಿ ಪ್ರತಿನಿತ್ಯ.
Oh that's very sweet, thank you.
Thank you so much ma'am, ನಿಮಗೂ ಕೂಡ happy Gauri Ganesha.
Thank you, thank you guys, happy Gauri Ganesha, bye.
Thank you, see you, bye, have a good day.
Thank you, bye bye.